ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ. ಅದೇ ಸೆಂಟಿಮೆಂಟ್ ಅಪ್ಪ ಅಮ್ಮನ ಬಗ್ಗೆ ಚೆನ್ನಾಗಿದೆ.
ಚೆನ್ನಾಗಿತ್ತು.
ಕಾಮಿಡಿ
ಸ್ವಲ್ಪ ಸ್ವಲ್ಪ ಬಂದ್ರು ಚೆನ್ನಾಗಿ.
ಕಾಮಿಡಿ ಮೂವಿ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ ಮೂವಿ.
ಮೂವಿ ಸೂಪರ್ ಆಗಿದೆ, ಒಳ್ಳೆ ಕಾಮಿಡಿ ಮೂವಿ. Shivarajkumar ಸರ್ ಅಂದ್ರೆ ಸೂಪರ್ ಆಕ್ಟಿಂಗ್ ಮಾಡೋರೆ. ಲಾಸ್ಟ್ ಅಲ್ಲಿ ಒಂದು ಮಿಂಚಲ್ ತರ Shivarajkumar ಸರ್ ಬಂದ್ರು. ಸೂಪರ್ ಆಗಿದೆ ಮೂವಿ. ಎಲ್ಲರೂ ಬಂದು ಫ್ಯಾಮಿಲಿ ಸಮೇತ ನೋಡಿ. Firefly, all the best.
Movie ಅಂತೂ ತುಂಬಾ ಚೆನ್ನಾಗಿದೆ ಸರ್. ಪೈಸಾ ವಸೂಲ್ ಸಿನಿಮಾ ಅಂತ ಹೇಳ್ಬೋದು ಸರ್ ಫೈರ್ ಫ್ಲೈ ಮೂವಿ ಮಾತ್ರ.
ಏನ್ ಇಷ್ಟ ಆಯ್ತು ನಿಮಗೆ?
ಇದರಲ್ಲಿ ಶಿವಣ್ಣನ ಸ್ಕ್ರೀನ್ ಪ್ರೆಸೆನ್ಸ್ ಮಾತ್ರ ತುಂಬಾ ಬಹಳ ಚೆನ್ನಾಗಿ ಬಂದಿದೆ ಸರ್. ಇದ್ರಲ್ಲಿ ಮಾತ್ರ ಶಿವಣ್ಣ ಅವ್ರ ವಯಸ್ಸು ಅಂತ ಅನ್ಸಲ್ಲ, ಯಂಗ್ ಅಂಡ್ ಎನರ್ಜೆಟಿಕ್ ಶಿವಣ್ಣ, ಒಳ್ಳೆ ಯಂಗ್ ಬಾಯ್ ತರ ಇದಾರೆ ಇದರಲ್ಲಿ. ಅವ್ರು ಬಂದಿರೋ ಕಮ್ಮಿ ಟೈಮ್ ಇರ್ಬೋದು, ಬಟ್ ಭಯಂಕರವಾಗಿದೆ ಸೀನ್ ಮಾತ್ರ.
ಸಿನಿಮಾದಲ್ಲಿ ಏನು ವಿಭಿನ್ನತೆ ಕಾಣಿಸ್ತು ನಿಮಗೆ?
ವಿಭಿನ್ನತೆ ಅಂದ್ರೆ ಕ್ಯಾರೆಕ್ಟರೈಸೇಷನ್ ಮಾಡಿದಾರಲ್ಲ ಡೈರೆಕ್ಟರ್, ಅದು ಬಹಳ ಚೆನ್ನಾಗಿದೆ ಸರ್. ಕ್ಯಾರೆಕ್ಟರೈಸೇಷನ್ ಮಾತ್ರ ಪ್ರತಿಯೊಬ್ಬರು ಪಿಕ್ಚರೈಸೇಷನ್ ಇರ್ಬೋದು, ಇಲ್ಲ ಅವ್ರು ತೋರಿಸಿರ್ತಾರೆ ಪ್ರತಿಯೊಬ್ಬರು. ಈಗ ಪ್ರತಿಯೊಂದು ಮೇಕಿಂಗ್ ಇರ್ಬೋದು, ಪ್ರತಿಯೊಂದು ನೆಕ್ಸ್ಟ್ ಲೆವೆಲ್ ಆಗಿ ಮಾಡಿದ್ದಾರೆ. ಕನ್ನಡ ಒಳ್ಳೆ ಅದ್ಭುತವಾದ ಸಿನಿಮಾ ಅಂತ ಹೇಳ್ಬೋದು.
ಸಾಂಗ್ಸ್ ಎಲ್ಲ?
ಸಾಂಗ್ಸ್ ಇದ್ದು ಬಟ್ ಬೆಟರ್ ಆಗಿದೆ ಸರ್. ಸ್ವಲ್ಪ ಅಪ್ಗ್ರೇಡ್ ಆಗ್ತಿದ್ದಾರೆ ಇಂಡಸ್ಟ್ರಿಲಿ. ಇದು ಅಪ್ಗ್ರೇಡೇಷನ್ ಬೇಕು ನಮಗೆ ಕನ್ನಡ ಇಂಡಸ್ಟ್ರಿಗೆ.
ಇಷ್ಟ ಆಯ್ತು.
Thank you.
ಹೇಗನ್ಸ್ತು?
ತುಂಬಾ ಧನ್ಯವಾದಗಳು ಎಲ್ಲರಿಗೂ ಕೂಡ. ಫಿಲಂ ತುಂಬಾ ಅದ್ಭುತವಾಗಿದೆ, ಒಳ್ಳೆ ನೇಮು ಮತ್ತೆ ಅದೇ ತರ ಫಿಲಮ್ ಕೂಡ ತುಂಬಾ ಹಿಟ್ ಆಗಿದೆ. ಒಳ್ಳೆ ನೆಕ್ಸ್ಟ್ ಮಟ್ಟಕ್ಕೆ, ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ. ಈಗ ಶಿವಣ್ಣ ಅವ್ರು ಏನು ಹ್ಯಾಟ್ರಿಕ್ ಇರೋ ಆ ತರ ಮಾಡ್ತಾರೆ, ಇವಾಗ ಅದೇ ತರ ಇದು ಕೂಡ ಫಿಲಂ ಆಗುತ್ತೆ ಅಂತ ನನ್ನ ಅನಿಸಿಕೆ ಇದೆ. ಯಾಕೆಂದ್ರೆ ಅದ್ಭುತವಾಗಿ ಫಿಲಂ ಮೂಡಿ ಬಂದಿದೆ. ಅದರಲ್ಲೂ ಕೂಡ ನನಗೆ ಫಸ್ಟ್ ಸ್ವಲ್ಪ ಬೇಜಾರಾಯ್ತು. ಅದಾದ್ಮೇಲೆ ಹೋಗ್ತಾ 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 ಅವ್ರ ತಂದೆ ತಾಯಿ ತೀರೋದಾಗ ನನಗೆ ಕಣ್ಣಲ್ಲಿ ನೀರು ಬಂತು. ಯಾಕೆಂದ್ರೆ ಆ ಫೀಲು ಯಾರಿಗೆ ತಂದೆ ತಾಯಿ ಕಳ್ಕೊಂಡಿರ್ತಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಬಟ್ ಇದರಲ್ಲಿ ಒಂದು ಅದ್ಭುತವಾಗಿ ಸ್ಟೋರಿನ ಕೊಟ್ಟಿದ್ದಾರೆ. ಲಾಸ್ಟ್ ಅಲ್ಲಿ ಆ ಹೀರೋ ಹೀರೋಯಿನ್ ಒಂದಾಗ್ತಾರಲ್ಲ, ಆ ಸೀನು ತುಂಬಾ ಚೆನ್ನಾಗಿದೆ. ಒಳ್ಳೆ ಒಂದು ಮ- ಇದು ಕೊಟ್ಟಿದ್ದಾರೆ. ಶಿವಣ್ಣರ ಎಂಟ್ರಿ ಮಾತ್ರ ಅದ್ಭುತವಾಗಿದೆ. ಲಾಸ್ಟ್ ಅಲ್ಲಿ ತುಂಬಾ ಚೆನ್ನಾಗಿ ಅವರು ಒಂದು ಆ, ಇದನ್ನ ಮಾಡಿದ್ದಾರೆ, ನಟನೆ ಮಾಡಿದ್ದಾರೆ. ಅದಕ್ಕೆ ನಾವು ಹ್ಯಾಟ್ಸಪ್ ಹೇಳಲೇಬೇಕು. ಅದೇ ತರ ನಮ್ಮ ಅಪ್ಪು ಸರ್ ಇಲ್ಲ, ನಮಗೆ ತುಂಬಾ ಬೇಜಾರಾಗ್ತಾ ಇದೆ. ಇವತ್ತು ರಾಜ್ಕುಮಾರ್ ಸರ್ ಬರ್ತಡೆ, ಅವ್ರು ಇದ್ದಿದ್ರೆ ಅದ್ಭುತವಾಗಿ ಸೆಲೆಬ್ರೇಷನ್ ಮಾಡ್ಬೋದಾಯ್ತು. ಇವಾಗ ರಾಜ್ಕುಮಾರ್ ಸಮಾಧಿ ಹತ್ರನೇ ಹೋಗ್ತಾ ಇದೀನಿ, ಅಲ್ಲಿ ಹೋಗ್ಬಿಟ್ಟು ಸೆಲೆಬ್ರೇಟ್ ಮಾಡ್ತೀವಿ. ಬಟ್ ದುಃಖದಿಂದ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಇವತ್ತಿಲ್ಲ ಅವರು, ಹ್ಯಾಪಿಯಾಗಿ ಸೆಲೆಬ್ರೇಟ್ ಮಾಡ್ಬೇಕಾಯ್ತು, ದುಃಖದಿಂದ ಸೆಲೆಬ್ರೇಟ್ ಮಾಡ್ತೀವಿ. Thank you so much.
ಏನ್ ಅನ್ನಿಸ್ತು ಸಿನಿಮಾ?
ಸರ್, ತುಂಬಾ ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ನಿಮ್ಗೆ?
ಏನು ಸರ್, ಅವ್ರ ತಂದೆ ತಾಯಿ ಸತ್ ಮೇಲೆ ಸ್ವಲ್ಪ ದುಃಖದಿಂದ ಕೋಮದಿಂದ ಹೋದ್ಮೇಲೆ ಯಾವ ತರ ಇರಬೇಕು, ಹೆಂಗ ಮತ್ತೆ ಕ್ಯೂರ್ ಆಗಕ್ಕೆ ಎಷ್ಟು ವರ್ಷ ಬೇಕಾಗುತ್ತೆ, ಅದು ಮೈಂಡೇ ಸೆಟ್ ಆಗಲ್ಲಲ್ಲ, ಆ ತರ ಒಂದು ಫೀಲಿಂಗ್ ಫೀಲಿಂಗ್ಸ್ ಇದೆ ಅಷ್ಟೇ. ತುಂಬಾ ಚೆನ್ನಾಗಿದೆ ಫೀಲಿಂಗ್ಸ್. ಶಿವಣ್ಣ ಅವ್ರ ಆಕ್ಟಿಂಗ್ ಹೆಲ್ಪ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಸೂಪರ್ ಆಗಿದೆ ಸರ್.
ಶಿವಣ್ಣ ಶಿವಣ್ಣ ಎಂಟ್ರಿ ಎಲ್ಲ ಹೇಗೆ?
ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ವಂಶಿ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ಡೈರೆಕ್ಷನ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಸಾಂಗ್ಸ್ ತುಂಬಾ ಚೆನ್ನಾಗಿದೆ. ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ಮೂವಿ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ.
ನಿಮ್ಗೆ ಏನ್ ಇಷ್ಟ ಆಯ್ತು ಸಿನಿಮಾ?
ಸಿನಿಮಾಲಿ ಸಾಂಗ್ ಚೆನ್ನಾಗಿತ್ತು. ಅವರು ತೆಗ್ದಿರೋ ರೀತಿ ತುಂಬಾ ಚೆನ್ನಾಗಿ ಬಂದಿದೆ. ಸೆಕೆಂಡ್ ಹಾಫ್ ಮಾತ್ರ ತುಂಬಾ ಚೆನ್ನಾಗಿದೆ. ಅಪ್ಪ ಅಮ್ಮನ ಪ್ರೀತಿ ಮಗನ್ಗೆ ಹೆಂಗ್ ತೋರಿಸಿದಾರೆ, ತುಂಬಾ ಚೆನ್ನಾಗಿದೆ. Thank you.
Vamshikrishna ಅವ್ರ ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು. ವಂಶಿಕೃಷ್ಣ ಅವ್ರ ಡೈರೆಕ್ಷನ್ ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಅಲ್ಲಿ ಶಿವರಾಜ್ ಕುಮಾರ್ ಅವರ ಎಂಟ್ರಿ ತುಂಬಾ ಚೆನ್ನಾಗಿತ್ತು. So overall very good movie. Songs ತುಂಬಾ ಚೆನ್ನಾಗಿತ್ತು. ವಿಜುವಲಿ ತುಂಬಾ ಚೆನ್ನಾಗಿದೆ. ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಪ್ರಯತ್ನ.
ಸರ್, ನಿವೇದಿತ್ ಅವರು ಫಸ್ಟ್ ಪ್ರೊಡ್ಯೂಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು. ಆ, ಬರ್ಬೇಕು ಈ ತರ ಹೊಸ ಪ್ರತಿಭೆಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಅವರು ಒಂದು ಡಾಕ್ಟರ್ ರಾಜ್ಕುಮಾರ್ ಅವರ ಲೆಗೆಸಿನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಮುಂಚೆ ನಿಮ್ಗೆ ಗೊತ್ತಿರಂಗೆ ವಜ್ರೇಶ್ವರಿ ಕಂಬೈನ್ಸ್, ಪೂರ್ಣಿಮಾ ಎಂಟರ್ಪ್ರೈಸ್ ತುಂಬಾ ಹೊಸ ಪ್ರತಿಭೆಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಅದೇ ಲೆಗೆಸಿ ಅವರು ಕಂಟಿನ್ಯೂ ಮಾಡ್ತಾರೆ. I am very happy about it. Thank you.
ಎಲ್ರು ಬಂದು ನೋಡಿ. ಹೊಸ ಚೆನ್ನಾಗಿ ಮಾಡಿದಾನೆ. ಡೈರೆಕ್ಷನ್ ಅವನೇ ಮಾಡಿದಾನೆ, ಆಕ್ಟಿಂಗ್ ಅವನೇ ಮಾಡಿದಾನೆ. Story of telling, new story telling ಇದೆ. ಎಲ್ಲರೂ ಬಂದು ಸಿನಿಮಾ ನೋಡಿ. ಶಿವಣ್ಣ ಮಾತ್ರ ಸೂಪರ್.
ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾ?
ನನಗೆ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಅಪ್ಪನ ಸೀನ್ ಬರುತ್ತಲ್ಲ, ಅದು ನಾನು ಸ್ವಲ್ಪ ಟಚ್ ಆಯ್ತು ಅಷ್ಟೇ. ಯಾಕಂದ್ರೆ ನಮ್ಮ ಅಪ್ಪನ ನಾನು ಕಳ್ಕೊಂಡಿದ್ದೀನಿ, ಅದಕ್ಕೋಸ್ಕರ.
ಸಾಂಗ್ಸ್ ಎಲ್ಲ ಸಾಂಗ್ಸ್ ಎಲ್ಲ ಹೇಗನ್ಸ್ತು?
Songs feel good, decent watch, best. ಎಲ್ಲರೂ ಬಂದು ಥಿಯೇಟರಲ್ಲಿ ಸಿನಿಮಾ ನೋಡಿ. Thank you.
ಎಲ್ಲರೂ ಬಂದು ಈ ಸಿನಿಮಾ ನೋಡ್ಲೇಬೇಕು. ಒಂದು ಹೊಸ ಡೈರೆಕ್ಟರ್, ಒಂದು ಹೊಸ ಆಕ್ಟರ್ ಇಂಡಸ್ಟ್ರಿಗೆ ಬಂದಿದ್ದಾರೆ ಇವತ್ತು. ಎಷ್ಟು ಬ್ಯೂಟಿಫುಲ್ ಕತೆ ಹೇಳಿದ್ದಾರೆ ಅಂತ ಹೇಳಿದ್ರೆ, ಒಂದು ಇಷ್ಟು ಮೆಚುರಿಟಿಯಿಂದ ಒಬ್ಬ ಚಿಕ್ಕ ಹುಡುಗ ಎಷ್ಟು ಚೆನ್ನಾಗಿ ಹೇಳ್ಬೋದು ಅಂತ ನಿಮ್ಗೆ ನಂಬಕ್ಕೆ ಆಗಲ್ಲ. ನನ್ಗಂತೂ ತುಂಬಾ ತುಂಬಾ ಖುಷಿ ಆಯ್ತು ಈ ಸಿನಿಮಾ ನೋಡ್ಬಿಟ್ಟು. ಪ್ರತಿಯೊಬ್ರು ವಿತ್ ಫ್ಯಾಮಿಲಿ ಎಲ್ಲರೂ ಬಂದು ನೋಡ್ಬೋದು. ಟೆನ್ ಪೀಪಲ್ ಟುಗೆದರ್ ಎಲ್ಲರೂ ಒಂದು ಬಂದು ಸಿನಿಮಾ ನೋಡುವಂತ ಒಂದು ಸಿನಿಮಾ ಬಂದಿದೆ. ಎಲ್ಲರೂ ಒಂದು ಒಬ್ಬೊಬ್ರು ಹೋಗಿ ನೋಡುವಂತ ಸಿನಿಮಾ ಅಲ್ಲ ಇದು. ಎಲ್ಲ ಫುಲ್ ಫ್ಯಾಮಿಲಿ ಸೇರಿ ಹೋಗಿ ಎಂಜಾಯ್ ಮಾಡಿ cinema. All the very best ಈ ಸಿನಿಮಾಗೆ. ಹೊಸ ಪ್ರೊಡ್ಯೂಸರ್ ಆಗಿರೋ ನಿವೇದಿತಾ ಶಿವರಾಜ್ ಕುಮಾರ್ ಅವ್ರಿಗೆ ಆಲ್ the best. ಹೊಸ ಡೈರೆಕ್ಟರ್ ಆಗಿರೋ, ಆಕ್ಟರ್ ಆಗಿರೋ ವಂಶಿಕೃಷ್ಣ ಆಲ್ the best. ಇಡೀ team all the best, and hopefully Kannada industry is safe. Thank you.